ನಿಮ್ಮ ಜೀವನದ ಎಲ್ಲ ಉಳಿತಾಯಗಳನ್ನು ಒಂದೇ ಬಾರಿಗೆ ಕಳೆದುಕೊಂಡರೆ ಹೇಗೆನಿಸಬಹುದು ಎಂದು ಯೋಚಿಸಿರಿ. ಇತ್ತೀಚೆಗೆ ನಡೆದ ಘಟನೆಯಲ್ಲಿ ಎಪ್ಪತ್ತೆಂಟು ವರ್ಷದ ವ್ಯಕ್ತಿಯೊಬ್ಬರು ಡಿಜಿಟಲ್ ಅರೆಸ್ಟ್ ವಂಚನೆಗೆ ಒಳಗಾಗಿ ತಮ್ಮ ಉಳಿತಾಯದ ಎಪ್ಪತ್ಮೂರು ಲಕ್ಷ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಅವರಷ್ಟೇ ಅಲ್ಲ, ಇತರ ಹಲವರು ಕೂಡ ಈ ವಂಚನೆಗೆ ಬಲಿಯಾಗಿದ್ದು ಲಕ್ಷಾಂತರ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ನೀವು ಜಾಗರೂಕರಾಗಿರದಿದ್ದರೆ ಈ ತರಹದ ವಂಚನೆಗೆ ನೀವು ಬಲಿಯಾಗಬಹುದು. ಈ ರೀತಿಯ ವಂಚನೆಗಳು ಹೇಗೆ ನಡೆಯುತ್ತದೆ ಎಂದರೆ, ವಂಚಕರು ಲಾ ಎನ್ಫೋರ್ಸ್ಮೆಂಟ್ ಅಧಿಕಾರಿಯಾಗಿ ನಟನೆ ಮಾಡುತ್ತಾರೆ ಮತ್ತು ನೀವು ಗಂಭೀರ ಅಪರಾಧವನ್ನು ಮಾಡಿದ್ದೀರಾ ಎಂದು ಹೇಳುತ್ತಾರೆ. ನಂತರ ನೀವು ದೊಡ್ಡ ಮೊತ್ತದ ಹಣವನ್ನು ಪಾವತಿಸದಿದ್ದರೆ ನಿಮ್ಮನ್ನು ಬಂಧಿಸಲಾಗುತ್ತದೆ ಎಂಬುದಾಗಿ ನಿಮ್ಮನ್ನು ಬೆದರಿಸುತ್ತಾರೆ. ಈ ಹಣವನ್ನು ಹೆಚ್ಚಾಗಿ ಆನ್ಲೈನ್ ವರ್ಗಾವಣೆಗಳು ಅಥವಾ ಕ್ರಿಪ್ಟೋಕರೆನ್ಸಿ ಮೂಲಕ ಕೇಳಲಾಗುತ್ತದೆ. ಅದಲ್ಲದೆ ಕೆಲವು ವಂಚಕರು ಪೊಲೀಸ್ ಅಧಿಕಾರಿಗಳು ಅಥವಾ ನ್ಯಾಯಾಧೀಶರಾಗಿ ನಟಿಸುತ್ತಾರೆ. ನೀವು ಈ ರೀತಿಯ ಯಾವುದೇ ಘಟನೆಯನ್ನು ಎದುರಿಸಿದರೆ ಗಾಬರಿಗೊಳ್ಳಬೇಡಿ. ಯಾವುದೇ ಸಮಯದಲ್ಲಿ ಅದು ಎಷ್ಟೇ ತುರ್ತು ಪರಿಸ್ಥಿತಿ ಎಂದೆನಿಸಿದರೂ ಹಣವನ್ನು ಕಳುಹಿಸಬೇಡಿ. ನೇರವಾಗಿ ಪೊಲೀಸರಿಗೆ ಸಂಪರ್ಕಿಸಿ ಪರಿಸ್ಥಿತಿಯ ಮೂಲದ ಪರಿಶೀಲನೆ ಮಾಡಿಕೊಳ್ಳಿ. ಫೋನ್ ಕಾಲ್, ಮೆಸೇಜ್ ಅಥವಾ ಇಮೇಲ್ಗಳ ಮೂಲಕ ವೈಯಕ್ತಿಕ ಅಥವಾ ಬ್ಯಾಂಕಿಂಗ್ ಮಾಹಿತಿಯನ್ನು ಯಾವತ್ತೂ ಹಂಚಿಕೊಳ್ಳಬೇಡಿ. ನೆನಪಿಟ್ಟುಕೊಳ್ಳಿ, ಡಿಜಿಟಲ್ ಅರೆಸ್ಟ್ ಎಂಬುದು ಅಸ್ತಿತ್ವದಲ್ಲಿಲ್ಲ. ನೀವು ಈ ರೀತಿಯ ಯಾವುದೇ ವಂಚನೆಗಳನ್ನು ಗಮನಿಸಿದರೆ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆ ಅಥವಾ cyber crime dot G O V dot ಇನ್ಗೆ ವರದಿ ಮಾಡಿರಿ. ಧನ್ಯವಾದಗಳು.